ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ನನ್ನಲ್ಲಿ ಪೋಷಕ ಮಿತ್ರರು ನನ್ನ ಹತ್ರ ಕೇಳ್ತಾ ಇದ್ರು, ಗುರುಗಳೇ ಎಕ್ಸಾಮ್ ಟೈಮ್ ಅಂದರೆ ಸಾಕು ಮಗ ಯಾಕೋ ಒಂದು ಸ್ವಲ್ಪ ಭಯ ಪಡ್ತಾನೆ, ಅವನಿಗೆ ಬ್ಲ್ಯಾಂಕ್ನೆಸ್ ಆಗ್ತಾ ಇದೆ, ಅಥವಾ ಅವನಿಗೆ ಒಂದು ಸ್ವಲ್ಪ ಫಿಯರ್ ಇದೆ, ಎಕ್ಸಾಮ್ ಫಿಯರ್ ಇದೆ ಅಂತೇಳಿ. ಒಂದು ಮೈಂಡಲ್ಲಿ ಇಟ್ಕೊಂಡಿರಿ ಪೋಷಕರೇ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾನು ಮತ್ತೆ ನೀವು ಗರ್ಭ ಸಂಸ್ಕಾರಕ್ಕೆ ಹೋಗಬೇಕಾಗತ್ತೆ. ಆ ಗರ್ಭದಲ್ಲಿದ್ದಾಗ ತಾಯಿ ಏನಾದರೂ ಚಿಕ್ಕ ಚಿಕ್ಕ ವಿಚಾರಕ್ಕೂ ಭಯಪಟ್ಟಿದ್ರೆ, ಚಿಕ್ಕ ಚಿಕ್ಕ ವಿಚಾರಕ್ಕೂ ಏನಾದರೂ ಗೊಂದಲದಲ್ಲಿದ್ದರೆ, ಆವಾಗ ಆ ಮಗುಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಹಾಗಾದ್ರೆ ಅದು ಚೇಂಜ್ ಮಾಡೋಕ್ಕಾಗಲ್ವಾ? ಖಂಡಿತ ಚೇಂಜ್ ಮಾಡ್ಬೋದು. ಒಂದಷ್ಟು ಸೆಷನ್ಗಳ ಮುಖಾಂತರ ಆ ಮಗುವಿಗೆ ಆ ಎಕ್ಸಾಮ್ ಫಿಯರ್ನ ತೆಗಿಬೋದು. ಆದರೆ ನಾನು ನಿಮಗೆ ತುಂಬ ಈಸಿ ಮೆಥಡ್ನಲ್ಲಿ ಹೇಳ್ತೀನಿ. ಕೇವಲ ಒಂದು ಲೋಟ ನೀರಿನಲ್ಲಿ ಅವನು ಆ ಮಗುನ ಎಕ್ಸಾಮ್ ಫಿಯರ್ನ ತೆಗಿಬೋದು. ಹೌದಾ? ಹೌದು, ಖಂಡಿತ ತೆಗಿಬೋದು. ಅದೊಂದು ವಿಶೇಷವಾಗಿರೋ ರಹಸ್ಯ. ನಾನು ಅದನ್ನು ಆ ಮಕ್ಕಳಿಗೆ ನಾನು ಹೇಳ್ಕೊಡ್ತೀನಿ. ನಾನು ಯಾರ್ಯಾರು ವಿಷ್ಣು ಸಹಸ್ರನಾಮ ತರಗತಿಗೆ ಬರ್ತಾರೋ ಅವರಿಗೆ ಆ ಜಸ್ಟ್ ಒಂದು ಲೋಟದ ನೀರಿನಿಂದ ಆ ಎಕ್ಸಾಮ್ ಹೋಗುವಾಗ ಆ ಒಂದು ಲೋಟ ನೀರಿಗೆ ಕೆಲವೊಂದೆಲ್ಲ ಒಂದು ರಹಸ್ಯ ಇದೆ. ಆ ರಹಸ್ಯ ನಾನು ಮಕ್ಳಿಗೆ ಹೇಳ್ಕೊಡ್ತೀನಿ. ಆ ಮಕ್ಕಳು ಅದು ಮಾಡಿಬಿಟ್ಟು ಹೋಗ್ತಾರೆ, ಆ ಎಕ್ಸಾಮಿಂದ ಭಯನೇ ಇರೋದಿಲ್ಲ. ಹೌದಾ? ಖಂಡಿತ ನಾನು ಮಾಡಿಸಿದ್ದೀನಿ. ನಾನು 3 ಜನ ಮೆಡಿಕಲ್ ಸ್ಟೂಡೆಂಟ್ ಮೇಲೆ ನಾನು ಪ್ರಯೋಗ ಮಾಡಿದ್ದೀನಿ. ಅವ್ರು ನೀವು ನಂಬಲಿಕ್ಕೆ ಅಸಾಧ್ಯ. ಅವ್ರು ನೆಕ್ಸ್ಟ್ ವೀಡಿಯೋಸ್ ಕೊಡ್ತಾರೆ, ನಿಮಗೆ ಮಾತಾಡ್ತಾರೆ. ಆ ಮಕ್ಕಳು ಇವತ್ತು ಮೆಡಿಕಲ್ ರಿಸಲ್ಟ್ನಲ್ಲಿ ಹೈಯೆಸ್ಟ್ ರಿಸಲ್ಟ್ ಬಂದಿದೆ. ಪ್ಲಸ್ ಅವ್ರಿಗೆ ಹತ್ತಿರದಲ್ಲಿ ಇರ್ತಕ್ಕಂತಹ ಮೆಡಿಕಲ್ ಕಾಲೇಜ್ನಲ್ಲಿ ಅವರಿಗೆ ಸೀಟ್ ಸಿಗಬೇಕು, ಆ ರೀತಿಯಲ್ಲಿ ಸಂಕಲ್ಪ ಮಾಡಿಬಿಟ್ಟು ಅವರಿಗೆ ಆ ಎಕ್ಸಾಮ್ ಫಿಯರ್ನ ತೆಗೆದುಬಿಟ್ಟಿದ್ದಾರೆ. ಸಾಧ್ಯತೆ ಇದೆಯಾ? ಖಂಡಿತ ಸಾಧ್ಯತೆ ಇದೆ. ಅದು ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಂತ್ರ ಇದೆ, ಅದ್ಭುತವಾಗಿರ್ತಕ್ಕಂಥ ಮಂತ್ರ. ನಾವು ಮಾಡಿಲ್ಲ ಅಂತ ತಿಳ್ಕೊಬೇಡಿ, ಆಲ್ರೆಡಿ ಇವೆಲ್ಲದು ಪ್ರೂವನ್. ನಾನೇನು ಹೇಳ್ತಾ ಇದ್ದೀನಿ ಅವೆಲ್ಲದು ಪ್ರೂವನ್. ಹಾಗಾಗಿ ನಿಮ್ಮ ಮಕ್ಕಳನ್ನ ವಿಷ್ಣು ಸಹಸ್ರನಾಮ ತರಗತಿಗೆ ಕೂರಿಸಲಿಕ್ಕೆ ಪ್ರಯತ್ನ ಪಡಿ. ನಾಳೆಯಿಂದ ಅವರ ಎಕ್ಸಾಮ್ ಫಿಯರ್ ಹೋಗುತ್ತೆ ಅವರಿಗೆ. ನೀವು ಎಂಥ ಧೈರ್ಯ ಬರುತ್ತೆ ಅಂತ ನೀವು ನಂಬಲು ಅಸಾಧ್ಯ, ಅಷ್ಟು ಧೈರ್ಯ ಬಂದ್ಬಿಡುತ್ತೆ ಅವರಿಗೆ. ಅಷ್ಟು ಧೈರ್ಯ. ನೀವೇ ಅದನ್ನು ಹೇಳ್ತೀರಿ, ಗುರುಗಳೇ ಇದು ವೆರಿ ತುಂಬ ವರ್ಕ್ ಆಗ್ತಾ ಇದೆ ಅಂತ. ಖಂಡಿತ. ಹಾಗಾಗಿ ಈ ಎಕ್ಸಾಮ್ ಫಿಯರ್ ಇದೆಲ್ಲ, ಈ ಎಕ್ಸಾಮ್ ಫಿಯರ್ಗೆ ಯಾವುದೇ ಮಾತ್ರೆ ಮತ್ತು ಶಿರಾಪ್ ಗಿರಾಪ್ ಏನು ವರ್ಕ್ ಆಗಲ್ಲ. ಅದಕ್ಕೆ ಕೆಲವೊಂದೆಲ್ಲ ವರ್ಕ್ ಮಾಡಬೇಕು. ಆ ರೀತಿ ವರ್ಕ್ ಮಾಡಿದಾಗ ವಿಷ್ಣು ಸಹಸ್ರನಾಮದಲ್ಲಿ ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ, ಒಂದು ರಹಸ್ಯ ಇದೆ. ಆ ಮಗುಗೆ ನಾನು ಹೇಳ್ಕೊಡ್ತೀನಿ, ಅದನ್ನು ನೀವು ಕಲೀರಿ, ತಪ್ಪೇನಿಲ್ಲ. ಹೇಳ್ಕೊಡ್ತೀನಿ, ನೀವು ಅದನ್ನು ಅಪ್ಲೈ ಮಾಡಿ. ಮಕ್ಕಳನ್ನು ವಿಷ್ಣು ಸಹಸ್ರನಾಮ ತರಗತಿಗೆ ಮಿಸ್ ಮಾಡಬೇಡಿ, ಅಗತ್ಯವಾಗಿ ಕೂರಿಸಿ ಅಂತ ಹೇಳ್ತಾ ನಮ್ಮ ಈ ಸ್ಕ್ರೀನಲ್ಲಿ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಮ್ಯುನಿಕೇಟ್ ಮಾಡಿಕೊಂಡು ನೋಂದಣಿ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಕೂರಿಸಿ ಒಂದು ವರ್ಷ ನನ್ನೊಟ್ಟಿಗೆ ಕೂತ್ಕೊಳ್ಳಿ. ಅವರು ಬರೀ ಶನಿವಾರ ಭಾನುವಾರ ಅಷ್ಟೇ ಕಂಡ್ರು, ಖಂಡಿತ ಅವರು ಬದಲಾವಣೆಯನ್ನು ಕಾಣ್ಬೋದು ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.